ನಮಸ್ಕಾರ ಫ್ರೆಂಡ್ಸ್, ಇದು ಉತ್ತರಾಖಂಡದ ಹರಿದ್ವಾರದಲ್ಲಿ ನಡೆಯುವ 50ನೇ ಜೂನಿಯರ್ ಕಬಡ್ಡಿ ಚಾಂಪಿಯನ್ಶಿಪ್. ಇದು 2025ರ 8, 9, 10, 11ರಂದು ನಡೆಯುತ್ತೆ ಅಲ್ಲಿ ಉತ್ತರಾಖಂಡದಲ್ಲಿ. ಥ್ರೂಔಟ್ ಇಂಡಿಯಾದಿಂದ ತಂಡಗಳು ಬರ್ತವೆ. ಈಗ ಕರ್ನಾಟಕದ ತಂಡನೂ ಆಯ್ಕೆ ಆಗಿದೆ. ಇದು ಜೂನಿಯರ್ ತಂಡ. ಇದು 20 ವರ್ಷದ ಒಳಗಿನ ಒಂದು ಆಟಗಾರರ ತಂಡ. 25 ವರ್ಷ ಮತ್ತು 75 ಕೆಜಿ ಲಿಮಿಟ್ ಇರುತ್ತೆ. ಈಗ ಕರ್ನಾಟಕ ತಂಡ ಆಯ್ಕೆಯಾಗಿದೆ. ಆ ತಂಡಕ್ಕೆ ಬೀಳ್ಕೊಡುಗೆ ಸಮಾರಂಭ. ಅವರು ಈ ಸುಬೇದಾರ್ ಪಾಳ್ಯದಲ್ಲಿ ಡಿಸೆಂಬರ್ 22ರಿಂದ ಜನವರಿ 5 ತನಕ, 2025 ಜನವರಿ 5 ತನಕ ತರಬೇತಿ ಪಡೆದಿದ್ದಾರೆ ಇಲ್ಲಿ. ಈಗ ಕೋಚಿಂಗ್ ಮುಗಿದ ತಂಡಕ್ಕೆ ಬೀಳ್ಕೊಡುಗೆ ಸಮಾರಂಭ. ಅವರು ಇವತ್ತು ಒಂದು ಅದ್ಧೂರಿಯಾಗಿ ಬೀಳ್ಕೊಡುಗೆ ಸಮಾರಂಭ ನಡೆಯುತ್ತೆ. ಇದು ಉತ್ತರಾಖಂಡದಲ್ಲಿ ನಡೀತದೆ. 50ನೇ ಜೂನಿಯರ್ ಚಾಂಪಿಯನ್ಶಿಪ್ ರಾಷ್ಟ್ರೀಯ ಮಟ್ಟದ ಪಂದ್ಯಕ್ಕೆ 12 ಜನರ ತಂಡ ಆಯ್ಕೆ ಮಾಡಿದ್ದಾರೆ. ತಂಡದ ಯುವಕರು ನೋಡಿ ಇಲ್ಲಿದ್ದಾರೆ, ಆಟಗಾರರೆಲ್ಲ ಇವರು 12 ಜನರ ತಂಡದ ಒಂದು ಸದಸ್ಯರು ಇಲ್ಲಿದ್ದಾರೆ.
ಒಂದು ಕರ್ನಾಟಕ ರಾಜ್ಯ ತರಬೇತಿ ಶಿಬಿರ ಸತತವಾಗಿ ಇಲ್ಲಿವರೆಗೆ ಕ್ಲಾಸಿಕ್ ನ್ಯಾಷನಲ್ ಸ್ಪೋರ್ಟ್ಸ್ ಕ್ಲಬ್ ತಂಡದ ವತಿಯಿಂದ ನಡೆದಿದೆ. ಅತ್ಯಂತ ಯಶಸ್ವಿಯಾದಂಥ ಒಂದು ಕೋಚಿಂಗ್ ಕ್ಯಾಂಪ್. ಸಾಕಷ್ಟು ಆಟಗಾರರು ಕೂಡ ತಮ್ಮ ಅಭಿಪ್ರಾಯಗಳನ್ನು ಪರ್ಸ್ನಲ್ ಆಗಿ ಹಂಚ್ಕೊಂಡಿದ್ದೀರಾ. ಇಲ್ಲೂ ಯಾರಾದರೂ ಹಂಚ್ಕೊಳ್ಳೋಕೆ ಬಯಸಿದ್ರೆ ಖಂಡಿತವಾಗ್ಲೂ ನಿಮ್ಮನ್ನು ಕೂಡ ಮಾತಾಡ್ತೀವಿ. ಹಾಗೂ ಆಯ್ಕೆ ಪ್ರಕ್ರಿಯೆ ಬಗ್ಗೆ ಶ್ರೀಯುತ ಗೌರೀಶ್ ಅಣ್ಣವರು, ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು, ಎಲ್ಲ ಯುವಕರನ್ನ ಕುರಿತು, ಆಟಗಾರರನ್ನ ಕುರಿತು ಒಂದೆರಡು ಮಾತಾಡಬೇಕಂತ ಹೇಳಿ ಕೇಳ್ಕೊಳ್ತೀನಿ.
ಜೋಶಾಗಿ ನಿಮ್ಮ ಮುಖದಲ್ಲಿ ಆ ಜೋಶೇ ಇಲ್ಲ, ಒಂದು ನಗುನೂ ಇಲ್ಲ. ಹಾಂ, ಜೋಶಾಗಿದ್ದೀರಾ? ಏನು ಸೌಂಡೇ ಇಲ್ಲ. ಹಾಂ, ಮಾಲೂರಲ್ಲಿ ಹಾಂ ಜೋಶ್ ಪ್ಲೇಸ್ ಮಾಡ್ತೀರಾ? ಓಕೆ. ನಾವು ಕೋಲಾರಲ್ಲಿ ಚಾಂಪಿಯನ್ಶಿಪ್ ನಡೀತು. ಅಲ್ಲಿ ಎಲ್ಲರೂ ಎಲ್ಲ ಜಿಲ್ಲೆಯಿಂದನೂ ನಾವು ಒಂದು ಏನು ಸರ್ ಅಜಯ್ ಸರ್ ಇದ್ದಾರೆ. ಕೋಲಾರಲ್ಲಿ ಜೂನಿಯರ್ ನ್ಯಾಷನಲ್ಸ್ ನಡೀತು. ಅಲ್ಲಿ ಎಲ್ಲ ಜಿಲ್ಲೆ ಆಟಗಾರರು ಬಂದಿದೆ. ಎಲ್ಲ ಜಿಲ್ಲೆಯಿಂದ ಒಂದೊಂದು ಟೀಮ್ ಬಂದಿರುತ್ತೆ. ಆ ಜಿಲ್ಲೆಯಲ್ಲಿ ಲೇಡೀಸು ಮತ್ತು ಹುಡುಗರನ್ನ ಒಂದೊಂದು ಜಿಲ್ಲೆಯಿಂದ ಚೆನ್ನಾಗಿ ಆಡೋರನ್ನ ಒಬ್ಬರನ್ನ ಇಬ್ಬರನ್ನ ಸೆಲೆಕ್ಟ್ ಮಾಡಿ ನಾವು ಇಲ್ಲಿ ಕ್ಯಾಂಪ್ ಮಾಡಿದ್ದೀವಿ. ಅಲ್ಲಿ ಟೋಟಲ್ ಒಂದು 800 ಜನ ಬಾಯ್ಸು, 800 ಜನ ಗರ್ಲ್ಸ್ ಬಂದಿದ್ದರು. ಅದರಲ್ಲಿ ನಾವು ಕ್ಯಾಂಪಿಗೆ ಅಂತ ಒಂದು 35 37 ಜನ ಆಯಿತು. ಅದರಲ್ಲಿ 12 ಜನ ಸೆಲೆಕ್ಟ್ ಮಾಡಿದ್ವಿ. ನಮಗೆ ಎಲ್ಲ ನಮ್ಮ ಅಧ್ಯಕ್ಷರಿಗೂ, ಮುನ್ರಾಜಣ್ಣಗೂ, ಬಿ.ಸಿ. ರಮೇಶ್ ಅಣ್ಣಗೂ ಸುಮಾರು ಜಿಲ್ಲೆಗಳಿಂದ ಆಚೆ ಬರೋಕ್ಕೆ ಆಗೋದಿಲ್ಲ, ರಿಸಲ್ಟ್ ಕೊಡೋಕ್ಕಾಗೋದಿಲ್ಲ. ನೀವು 7 ಜನ ಏನು ಒಳಗಡೆ ಇರ್ತೀರಾ, ಕೋಚು ಏನು ಹೇಳ್ತಾರೆ, ಮ್ಯಾನೇಜರ್ ಏನು ಹೇಳ್ತಾರೆ, ಅದನ್ನು ನೀವು ಅವ್ರು ಹೇಳಿದ್ದನ್ನು ನೀವು ಪಾಲನೆ ಮಾಡಿದ್ರೆ ಮಾತ್ರ ನಿಮಗೆ ಒಂದು ಸಕ್ಸೀಡ್ ಆಗಕ್ಕೆ ಸಾಧ್ಯ. ಅರ್ಥ ಆಯ್ತಾ? ನೀವು ಒಬ್ಬೊಬ್ಬರೇ ಇಂಡಿವಿಜುವಲ್ ಗೇಮ್ ಮಾಡಿದ್ರೆ ಅಲ್ಲಿ ಹೋಗಿ ಏನು ಮಾಡೋಕ್ಕಾಗಲ್ಲ. ನೀವು ಆಡ್ತಾ ಇರೋದೇ ನಿಮ್ಮೂರು ಟೀಮ್ಗಲ್ಲ. ಯಾವ ಟೀಮ್ಗೆ ಆಡ್ತಾ ಇರೋದು?
ಅದನ್ನು ಜೋರಾಗಿ ಹೇಳ್ರು. ಎಸ್, ಕರ್ನಾಟಕ ಟೀಮ್ಗೆ ಆಡ್ತಾ ಇರೋದು. ಈ ಯಾವುದೋ ನಿಮ್ಮೂರು ನಮ್ಮೂರು ಅಮೃತಹಳ್ಳಿ ನಿಮ್ಮೂರು ಇನ್ನೊಂದು ಕಲ್ಲ ಆಡ್ತಾ ಇರೋದು. ನೀವು ಆಡ್ತಾ ಇರೋದು ನ್ಯಾಷನಲ್ಸ್ ಲೆವೆಲಲ್ಲಿ ಕರ್ನಾಟಕ ಟೀಮನ್ನು ನೀವು ಪ್ರತಿನಿಧಿಸ್ತಾ ಇದ್ದೀರಾ. ಅಲ್ಲಿಗೆ ನೀವು ಮೈಂಡಲ್ಲಿ ಏನು ಇಟ್ಕೊಂಡು ಆಡಬೇಕು? ಒಂದು ಛಲ ಇಟ್ಕೊಂಡು ಆಡಬೇಕು, ಕರ್ನಾಟಕಕ್ಕೆ ಒಂದು ಕೀರ್ತಿ ತರಬೇಕು, ಕೋಚು ಮ್ಯಾನೇಜರ್ ತರಬೇಕು. ಇಲ್ಲಿ ಕ್ಯಾಂಪ್ ಮಾಡಿ ಇಷ್ಟು ದಿನದಿಂದ ನಿಮಗೆ ಎಲ್ಲ ಸೌಕರ್ಯ ಮಾಡಿದ್ರಲ್ಲ, ಅವ್ರನ್ನೆಲ್ಲ ನೀವು ನೆನಪಲ್ಲಿ ಇಟ್ಕೊಂಡು, ತಂದೆ ತಾಯಿ ನೆನಪಲ್ಲಿ ಇಟ್ಕೊಂಡು, ನಿಮ್ಮೂರು ಟೀಮ್ನ ನೆನಪಲ್ಲಿ ಇಟ್ಕೊಂಡು ನೀವು ಕಬಡ್ಡಿ ಆಡಬೇಕು. ಅರ್ಥ ಆಯ್ತಾ? ಇನ್ನು ಮಿಕ್ದವ್ರು ಏನು ಸೆಲೆಕ್ಷನ್ ಆಗಿಲ್ಲ ಅಂತ ನೀವೆಲ್ಲೂ ಎಲ್ಲೂ ಬೇಜಾರು ಮಾಡ್ಕೊಳಕ್ಕೆ ಹೋಗಬಾರ್ದು. ಯಾಕಂದರೆ ಇಲ್ಲಿ 30 ಜಿಲ್ಲೆಯಿಂದ ನಾವು ಬಂದಿರ್ತಾರೆ. 30 ಜಿಲ್ಲೆಯಿಂದ 30 ಜನನೂ ಕರ್ಕೊಂಡೋಗಿ ಅಲ್ಲಿ ಆಡ್ಸೋಕ್ಕಾಗೋದಿಲ್ಲ. 30 ಜನದಲ್ಲಿ 12 ಜನನ ಮಾತ್ರ ಕರ್ಕೊಂಡು ಹೋಗೋಕೆ ಅವಕಾಶ ಇರೋದು. ನೀವು ಸೆಲೆಕ್ಷನ್ ಆಗದೆ ಇರೋರು ದಯಮಾಡಿ ಹೇಳ್ತೀನಿ, ನಾನು ಆಗಿಲ್ಲ ಅಂತ ನೀವೆಲ್ಲೂ ಸಫರ್ ಮಾಡಬಾರ್ದು. ಅವ್ರಿಗಿಂತ ಚೆನ್ನಾಗಿ ಆಡಬೇಕು ಅಂತ ಹೇಳ್ಬಿಟ್ಟು ನೀವು ನೆಕ್ಸ್ಟ್ ಕ್ಯಾಂಪ್ಗೆ ನೀವು ಅವ್ರಿಗಿಂತ ಚೆನ್ನಾಗಿ ಆಡಿ ಸೆಲೆಕ್ಷನ್ ತಗೋಬೇಕು. ಕರೆಕ್ಟಾ?
BC sir ಅಂತ. ಮುಂಚೆ ಎಲ್ಲ ಏನು ಕಬಡ್ಡಿ ಅನ್ನೋದು ವೆರಿ ಸೀಮಿತ ಆಗಿತ್ತು. ಸಿಕ್ಕಾಪಟ್ಟೆ ಹಾರ್ಡ್ ವರ್ಕು, ಏನು ಎಕ್ಸ್ಪೋಜರ್ ಇರ್ತಾ ಇರಲಿಲ್ಲ. ಎಲ್ಲೋ ನಾವು ನೋಡ್ತಾ ಇದ್ದಂಗೆ, ನಾವು ಓದ್ಬೇಕಾದ್ರೆ ಅಷ್ಟೇ, ಎಲ್ಲೋ ಹಳ್ಳಿಗಾಡುಗಳಲ್ಲಿ ಬಸ್ಗಳು ಹತ್ಕೊಂಡು ನೇತಾಡ್ಕೊಂಡು ಬಂದು ಸ್ಪೋರ್ಟ್ಸ್ ಆಡಿ ಸರಿಯಾಗಿ ತಿನ್ನೋದಕ್ಕೂ ಇಲ್ಲದೆ ಒದ್ದಾಡ್ಕೊಂಡಿರ್ತಾಯಿದ್ರು ಪ್ಲೇಯರ್ಸ್ಗಳು. ಆಮೇಲೆ ಅಕಸ್ಮಾತ್ ಆಗಿ ಮುಂದಕ್ಕೆ ಪಾಸ್ ಆದ್ರೂ ಯಾರಿಗೂ ಗೊತ್ತೇ ಆಗ್ತಾ ಇರಲಿಲ್ಲ. ಕಬಡ್ಡಿ ಪ್ಲೇಯರ್ಸ್ ಅಂದರೆ ಯಾರು ಸ್ಪೋರ್ಟ್ಸ್ ಪರ್ಸನ್ಸ್ ಇದ್ದಾರೋ ಅವ್ರಿಗೆ ಮಾತ್ರ ಗೊತ್ತಿರ್ತಾ ಇತ್ತು ಅಷ್ಟೇ. ನ್ಯಾಷ್ನಲ್ಲು ಇಂಟರ್ನ್ಯಾಷ್ನಲ್ಗೂ ಹೋದರೂ ಕೂಡ ಎಲ್ಲೋ ಪೇಪರಲ್ಲಿ ಬಂದಾಗ ನೋಡಿ ಮರ್ತೋಗ್ತಾಯಿದ್ರು. ಬಟ್ ಇವತ್ತು ಆ ಥರ ಪರಿಸ್ಥಿತಿ ಇಲ್ಲ. ಇವತ್ತು ಎಸ್ಪೆಷಲಿ ಏನು ಪ್ರೋ ಕಬಡ್ಡಿ ಲೀಗು ಮತ್ತು ಕೆಲವೊಂದಷ್ಟು ಏನು ಇಂಟರ್ನ್ಯಾಷನಲ್ ಮೆಡಲ್ಸ್ ಆದಮೇಲೆ ಸಿಕ್ಕಾಪಟ್ಟೆ ಎಕ್ಸ್ಪೋಜರ್ ಇದೆ. ಇವತ್ತಿಗೆ ಕಬಡ್ಡಿ ಹುಡುಗರು ಅಂದರೆ ಏನು ಫಿಸಿಕಲಿ ಸ್ಟ್ರೆಂತು, ಮೆಂಟಲಿನೂ ಸ್ಟ್ರಾಂಗು ಅನ್ನಂಗೆ ಇರ್ತಾರೆ. ಆಮೇಲೆ ಅದ್ರ ಜೊತೆಗೆ ಏನು ಎಲ್ಲ ರೀತಿಯಲ್ಲಿ ಎಕ್ಸ್ಪೋಜರ್ ಸಿಗ್ತದೆ. ನೀವು ಏನು ಆಲ್ಮೋಸ್ಟ್ ಒಂದು 10 ಲಕ್ಷ ಸ್ಟೂಡೆಂಟ್ಗಳ ಮಧ್ಯದಲ್ಲಿ 800ಗೆ ಫಿಲ್ಟ್ರಾಗಿ, 800ರಿಂದ 35ಕ್ಕೆ ಫಿಲ್ಟ್ರಾಗಿ, 35ರಲ್ಲಿ 12ಕ್ಕೆ ಫಿಲ್ಟ್ರ್ ಆಗಿರೋಂಥ ಹುಡುಗರಿದ್ದೀರಿ. ಏನು ಸೊ ಈ ನೀವು 12 ಜನ ಯೂನಿಕೆ, 35 ಜನನೂ ಯೂನಿಕೆ, ಅದರಲ್ಲಿ ಇನ್ನು 12 ಜನ ಇನ್ನೂ ಹೆಚ್ಚುವರಿಯಾಗಿ ಯೂನಿಕ್ ಇದ್ದೀರಿ. ಹಿಂಗೆ ಸ್ಪೋರ್ಟ್ಸ್ನ ಹಿಂಗೆ ಕಂಟಿನ್ಯೂ ಮಾಡ್ಕೊಂಡೋಗಿ. ಎಲ್ಲರಿಗೂ all the best. Thank you very much.
ಸುಭದ್ರಪಾಳ್ಯದಲ್ಲಿ camp ನಡೀತಾ ಇರೋದು. ಇಡೀ ಕರ್ನಾಟಕದಲ್ಲಿ ನಮ್ಮ ಸುಭದ್ರಪಾಳ್ಯದಲ್ಲಿ ಕ್ಯಾಂಪ್ ನಡೀತಾ ಇರೋದು ನಮ್ಗೆ ತುಂಬಾ ಹೆಮ್ಮೆಯ ವಿಷಯ. ಹಂಗೆ ನಾವು ಈ ಸರಿ ನೀವು ನಮ್ಗೆ ಕಪ್ ತಂದ್ರೆ ಇನ್ನೂ ಹೆಮ್ಮೆಯ ವಿಷಯ ಆಗುತ್ತೆ.
ರವಿ ಸರ್ ಹೇಳ್ದಂಗೆ ಮೊದಲು ಈ ಕಬಡ್ಡಿ ಇದು ಇದ್ದಿದ್ದು ಬರೀ ಪೇಪರಲ್ಲಿ ಅದು ಇದು ಅಂತ. ಇವಾಗ ನಿಮಗೆ ಅದನ್ನ ಒಂದು ಇದು ಮಾಡ್ಕೊಬೋದು, ಕೆರಿಯರ್ ಮಾಡ್ಕೊಬೋದು. ನೀವು ಫಿಟ್ನೆಸ್ ಇದ್ರೆ ಒಂದು ಕೆರಿಯರ್ ಮಾಡ್ಕೊಬೋದು. ನೀವು ಕೆರಿಯರ್ ಮಾಡ್ಕೊಂಡ್ರೆ ನಿಮ್ ದುಡ್ಡು ಆಟೋಮೆಟಿಕ್ ಆಗಿ ಬರ್ತದೆ. ನೀವು ಯಾವ್ದನ್ನ ಒಳ್ಳೆ ಕ್ಲಬ್ಬಲ್ಲಿ ಸೇರ್ಕೊಬೋದು, ನೀವು ಕೆರಿಯರೇ ಮಾಡ್ಕೊಬೋದು. ಇವಾಗ ಹೆಂಗೆ ಕ್ರಿಕೆಟು ಫುಟ್ಬಾಲ್ ಎಲ್ಲ ಕೆರಿಯರ್ ಆಗ್ತದೆ, ನೀವು ಕಬಡ್ಡಿನೂ ಒಂದು ಕೆರಿಯರ್ ಮಾಡ್ಕೊಬೋದು. ಸೊ ಆಲ್ the best. ಈ ಸತಿ ನೀವು ಗೆದ್ದು ಬರಬೇಕು. All the best.
Pranay ಅಂತ. ನಂದು ಊರು ಬಂದು ಕೊಡಗು ಡಿಸ್ಟಿಕ್. ನಾನು ಕಳೆದ ವರ್ಷವೂ ಕ್ಯಾಂಪಲ್ಲಿದ್ದೆ. ನಾನು ನನ್ನ ಬೆಸ್ಟ್ ಟ್ರೈ ಮಾಡಿದೆ, ಆದರೆ ನನಗೆ ಕಳೆದ ವರ್ಷ ನನ್ನಲ್ಲಿ ಏನೋ ಕಮ್ಮಿ ಇತ್ತು ಅಂತ ನಾನು ಸೆಲೆಕ್ಟ್ ಆಗಲಿಲ್ಲ. ಆದರೆ ಈ ವರ್ಷವೂ ನಾನು ಬಿಡಲಿಲ್ಲ. ಈ ವರ್ಷವೂ ಆಡಲೇಬೇಕು ಅಂತ ನಾನು ಆದಷ್ಟು ನಾನು ಟ್ರೈ ಮಾಡಿದ್ದೀನಿ. ನಾನು ದೇವ್ರ ಹತ್ರನೂ ಬೇಡ್ಕೊಂಡಿದ್ದೆ, ಈ ವರ್ಷ ನಾನು ಆಡಲೇಬೇಕು ಅಂತ. ಕೊನೆಗೆ ನಾನು ಈ ವರ್ಷ ಕ್ಯಾಂಪಿಗೆ ಸೆಲೆಕ್ಟ್ ಆದೆ. ಇವಾಗ ನಾನು ಏನು ಅಂದ್ಕೊಳ್ಬೇಕಿತ್ತು ಅದಾಗಿದೆ. ತುಂಬ ಖುಷಿ ಆಗ್ತಿದೆ. ಲಾಸ್ಟ್ ಟೈಮು ಕ್ಯಾಂಪಲ್ಲೂ ಚೆನ್ನಾಗಿ ಊಟ ಎಲ್ಲ ಕೊಟ್ಟಿದ್ದರು. ಇಲ್ಲೂ ಅಷ್ಟೇ ಎಲ್ಲ ತುಂಬ ಚೆನ್ನಾಗಿ ನೋಡಿಕೊಂಡ್ರು ನನ್ನ. ಅಯ್ಯಣ್ಣ, ವೆಂಕಟೇಶ್ ಅಣ್ಣ, ಗೋವಿಂದಣ್ಣ ಮತ್ತು ಎಲ್ಲ ಅವ್ರಿಗೂ ನಮಗೆಲ್ಲ ಪರಿಚಯ ಇದೆ. ಕ್ಲಾಸಿಕ್ ನ್ಯಾಷನಲ್ಸ್ ಕ್ಲಬ್ ಅವರು ಎಲ್ಲರೂ ನಮ್ಮನ್ನ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಮತ್ತು ಎಲ್ಲ ನಂಗೆ ಕಳೆದ ವರ್ಷ ಕ್ಯಾಂಪಲ್ಲೂ ಸ್ವಲ್ಪ ಜನ ಫ್ರೆಂಡ್ಸ್ ಎಲ್ಲ ಇದ್ದರು. ಈ ವರ್ಷವೂ ಎಲ್ಲರೂ ಚೆನ್ನಾಗಿ ಪರಿಚಯ ಆಗಿದ್ದಾರೆ. ಈ ವರ್ಷ ಖುಷಿ ಆಗ್ತಿದೆ, ಇನ್ನೇನು ಹೇಳೋಂಗಿಲ್ಲ. ಸರಿ.
ಆಯ್ಕೆಯಾಗಿರ್ತಕ್ಕಂಥ ಆಟಗಾರ ಲೋಹಿತ್ ಒಂದು ಕಿಟ್ಟನ್ನು ಸ್ವೀಕರಿಸಬೇಕು. ಅಜಯ್ ಸರ್ ಸಹಿತ ಇದನ್ನು ನಮ್ಮ ಅಮೃತಹಸ್ತದಿಂದ ಕೊಡಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೇನೆ. ಕಂಗ್ರ್ಯಾಚುಲೇಷನ್ಸ್ ಲೋಹಿತ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ತಂಡದ ಪರವಾಗಿ. ವೈಸ್ ಕ್ಯಾಪ್ಟನ್ ದಕ್ಷಿಣ ಕನ್ನಡ ಜಿಲ್ಲಾ ತಂಡದಿಂದ ರಾಜೇಶ್ ಮನ್ನಾರ್ ನಾಯ್ಡು ಸರ್, ಬಿಜೆಪಿ ಮುಖಂಡರು ಹಾಗೂ ಸಮಾಜ ಸೇವಕರು, ತಮ್ಮ ಅಮೃತ ಹಸ್ತದಿಂದ ಈ ಒಂದು ಕಿಟ್ಟನ್ನು ನೀಡೋದ್ರ ಮುಖಾಂತರ ಯುವಕರಿಗೆ ತಾವೆಲ್ಲರೂ ಕೂಡ ಮೋಟಿವೇಶನ್ ಆಗ್ತಾ ಇದ್ದೀರಿ. Thank you ನಮ್ಮಿಬ್ಬರಿಗೂ ಕೂಡ. ಉದಯ್, ಬಾಗಲಕೋಟೆ ಜಿಲ್ಲಾ ತಂಡದ ಆಟಗಾರ ಉದಯ್. ಪ್ರಣಯ್, ಕೊಡಗು ಜಿಲ್ಲೆಯಿಂದ ಗೌರೀಶಣ್ಣವರು ತಮ್ಮ ಅಮೃತಹಸ್ತದೊಂದಿಗೆ ಆಟಗಾರರಿಗೆ ಕಿಟ್ಟನ್ನು ನೀಡಬೇಕಂತ ಕೇಳ್ಕೊಳ್ತೀನಿ. ಮೊಹಮ್ಮದ್ ಸುಹೇಲ್, ಮಂಗಳೂರು, ಉತ್ತರ ಕನ್ನಡ ಜಿಲ್ಲಾ ತಂಡ.
ರಾಂಗ್ ಟೈಮಲ್ಲಿ ರಾಂಗ್ ಮೂಮೆಂಟ್ ಮಾಡ್ತಾರೆ ಅಂತ. Shashi Keerthi, classic national Bengaluru ತಂಡದ ಪರವಾಗಿ ಒಂದು ಕೋಚಿಂಗ್ ಕ್ಯಾಂಪನ್ನು ನಡೆಸ್ತಕ್ಕಂಥ ಒಂದು ತಂಡ ಬೆಂಗಳೂರು ಸಿಟಿ ತಂಡದಿಂದ. ಶಶಿ ಮಾತಾಡಬೇಕಂತ ಹೇಳಿ ಮಾತಾಡ, ಸುಮ್ಮನೆ ಸುಮ್ಮನೆ. Hemanta, Chikkaballapur. BC Suresh sir ಅವರು ಕಿಟ್ಟನ್ನು ನೀಡೋದ್ರ ಮುಖಾಂತರ. ಕಿರಣ್, ಮಂಡ್ಯ ಜಿಲ್ಲೆಯಿಂದ, ಸಕ್ಕರೆ ನಗರ. ಎಲ್ಲ ವಿವಿಧ ಜಿಲ್ಲೆಗಳ ಆಟಗಾರರು ಒಗ್ಗೂಡ್ತಾ ಇರೋದು ಒಂದು ಹೆಮ್ಮೆಯ ವಿಚಾರ ಕೂಡ. ವಿಕ್ಟರ್, ಬಾಗಲಕೋಟೆ ಜಿಲ್ಲೆಯಿಂದ. ಅಭಿಜಿತ್ ಯಾದವ್, ಬಿಜಾಪುರ ಜಿಲ್ಲೆಯಿಂದ. ಭಾರ್ಗವ್, ಕಲ್ಪತರುನಾಡು, ತುಮಕೂರು ಜಿಲ್ಲೆಯಿಂದ. ಹನುಮಂತ ಬೆಂಗಳೂರು, ಸ್ನೇಹಿತರು ಪ್ರೀತಿಯಿಂದ ಬೆಂಗಳೂರು ನಗರ.
ಇದು ಉತ್ತರಾಖಂಡದ ಹರಿದ್ವಾರದಲ್ಲಿ ನಡೆದಿರುವ 50ನೇ ಜೂನಿಯರ್ ಚಾಂಪಿಯನ್ಶಿಪ್ ಕಬಡ್ಡಿ ಪಂದ್ಯಕ್ಕೆ ಆಯ್ಕೆಯಾದ ಕರ್ನಾಟಕದ ಜೂನಿಯರ್ ತಂಡ. ಇದು ಸುಬೇದಾರ್ ಪಾಳ್ಯ, ಯಶವಂತಪುರ ಹತ್ತಿರದ ಸುಬೇದಾರ್ ಪಾಳ್ಯದಲ್ಲಿ ಇವರಿಗೆ ತರಬೇತಿ ನೀಡಲಾಯಿತು. ಆ ತರಬೇತಿಯಲ್ಲಿ 12 ಮಂದಿಯನ್ನು ಆಯ್ಕೆ ಮಾಡಿದ್ದಾರೆ. ಅತ್ಯುತ್ತಮವಾಗಿ ಪ್ರದರ್ಶನ ಮಾಡಿದ್ದಾರೆ. ಈ ತಂಡ ನೋಡಿ ಹೀಗಿದೆ, ಎಲ್ಲ ಬ್ಲೂ ಬಾಯ್ಸ್ ಆಗಿದ್ದಾರೆ ನೋಡಿ. ಉತ್ತರಾಖಂಡದ ಹರಿದ್ವಾರದಲ್ಲಿ ನಡೆಯುವ 50ನೇ ಜೂನಿಯರ್ ಕಬಡ್ಡಿ ಚಾಂಪಿಯನ್ಶಿಪ್ ಆಯ್ಕೆಯಾದ ಈ ತಂಡ ಕರ್ನಾಟಕ ತಂಡ. ಇದು ಜೂನಿಯರ್ ತಂಡ, ಕಬಡ್ಡಿ ತಂಡ. ಈ ತಂಡಕ್ಕೆ ಇವತ್ತು ತರಬೇತಿ ಮುಗಿದ ಹಿನ್ನೆಲೆಯಲ್ಲಿ ಅವರಿಗೆ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮ. ಉತ್ತರಾಖಂಡದಲ್ಲಿ ನಡೆದ ರಾಷ್ಟ್ರೀಯ ಚಾಂಪಿಯನ್ಶಿಪ್, ಜೂನಿಯರ್ ಚಾಂಪಿಯನ್ಶಿಪ್ಗೆ ಆಯ್ಕೆಯಾದ ತಂಡ.
T shirt ನೋಡಿ ಇವನೇ.